ಮೂರನೇ ದಿನದ ಚಂಡಿಯಾಗಕ್ಕೆ ಶಾಸಕ ಮಹಾಂತೇಶ್ ಕೌಜಲಗಿ ಪೂರ್ಣಾಹುತಿ ಅರ್ಪಿಸಿದರು. ದಸರಾ ಪ್ರಯುಕ್ತ ಬೈಲಹೊಂಗಲ ಬಸವನಗರದಲ್ಲಿನ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆಯೋಜಿಸಲಾಗಿದ್ದ ಚಂಡಿಯಾಗದಲ್ಲಿ ಬೈಲಹೊಂಗಲ ಶಾಸಕರಾದ ಮಹಾಂತೇಶ್ ಕೌಜಲಗಿ ದಂಪತಿ ಸಮೇತ ಭಾಗಿಯಾಗಿ ಚಂಡಿಯಾಗಕ್ಕೆ ಪೂರ್ಣಾಹುತಿಯನ್ನ ಅರ್ಪಿಸಿದ್ದಾರೆ. ಇದೇ ವೇಳೆ ಅವರು ಮಾತನಾಡಿ, ಲೋಕ ಕಲ್ಯಾಣಾರ್ಥವಾಗಿ ಮಹಾಂತಯ್ಯ ಆರಾದ್ರಿಮಠ ಶಾಸ್ತ್ರಿಗಳು ಪ್ರತಿ ವರ್ಷ ಆಯೋಜಿಸುತ್ತಾ ಬಂದಿರುವ ದಸರಾ ಸಂಭ್ರಮ ಅರ್ಥಪೂರ್ಣವಾಗಿದೆ ಎಂದು ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಈ ಸಂದರ್ಭದಲ್ಲಿ ನೂರಾರು ದಂಪತಿಗಳು ಸೇರಿದಂತೆ ದೇವಸ್ಥಾನದ ಭಕ್ತವೃಂದ ಹಾಗೂ ಮಹಿಳಾ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಪ್ರತಿಷ್ಠಿತ ಆಜ್ಯೇನ ಜುಹೋತಿ ತೇಜೋ ವಾ ಆಜ್ಯಂ ತೇಜೋ ವಸೋದ್ಧಾರ ಕಾಮಾನೆ ವಾವರುಂಧೆ ಪೂರ್ಣಾಹುತಿ ಮುಹೂರ್ತಸ್ಸ ಮುಹೂರ್ತೋಸ್ತು ಇತಿ ಗೃಹ್ಣಂತು. ಪೂರ್ಣಂ ಮುಖಂ ಸಂವೀಕ್ಷ್ಯ ಮುಖಂ ಸಮ ಶಾಂತಿರಸ್ತು, ಪುಷ್ಟಿರಸ್ತು, ತುಷ್ಟಿರಸ್ತು, ವೃದ್ಧಿರಸ್ತು, ಅವಿಘ್ನಮಸ್ತು, ಆಯುಷ್ಯಮಸ್ತು, ಆರೋಗ್ಯಮಸ್ತು, ಸ್ವಸ್ತ್ಯಸ್ತು, ಶಿವಂ ಕರ್ಮಾಸ್ತು, ಕರ್ಮ ಸಮೃದ್ಧಿರಸ್ತು, ವೇದ ಸಮೃದ್ಧಿರಸ್ತು, ಶಾಸ್ತ್ರ ಸಮೃದ್ಧಿರಸ್ತು, ಧನಧಾನ್ಯ ಸಮೃದ್ಧಿರಸ್ತು, ಶ್ರೀ ದುರ್ಗಾ ಪರಮೇಶ್ವರಿ ಪೂರ್ಣಾನುಗ್ರಹ ಸದಾವಕಾಲ ಸಿದ್ಧಿರಸ್ತು.